ಹಳ್ಳಿ ಜೀವನ ಅಂದರೆ ಇಷ್ಟನೇ. ಯಾವ ಹೆಣ್ಮಕ್ಳಿಗೂ ಅದು ಆಸೆ ಇರಲ್ಲ. ಬಟ್ ಸಿಟೀಲಿ ಇರಬೇಕು ಅಂತ ಆಸೆ ಪಡ್ತಾರೆ. ತಂದೆ ತಾಯಂದ್ರಾಗಿದ್ರೂ ಹಳ್ಳಿಗೆ ಕೊಡೋಕೆ ಇಷ್ಟಪಡಲ್ಲ. ಹಳ್ಳಿ ಮಕ್ಕಳು ಅಂದರೆ ಹಳ್ಳಿ ಮಕ್ಕಳು ಅಂತಲೇ ಒಂದು ಕ್ಷೀಣಿಸ್ತಾರೆ. ಹಳ್ಳಿಗೆ ಬಂದು ಸಿಟಿಗೆ ಬಂದಮೇಲೆ ಭಾಳ ಇಷ್ಟಪಡ್ತಾರೆ. ಅದು ಬಿಟ್ಟರೆ ಹಳ್ಳಿಯಲ್ಲಿರೋ ಗಂಡು ಮಕ್ಕಳಿಗಂತೂ ಹೆಣ್ಣು ಕೊಡ್ತಾಯಿಲ್ಲ. ಮದುವೆ ಆಗೋದಂತೂ ಕಷ್ಟ ಇದೆ, ಹುಡುಕಿದ್ರು ಸಿಗ್ತಾಯಿಲ್ಲ. ಅದು ಬಿಟ್ಟರೆ ಇನ್ನೇನಿಲ್ಲ. ಹೆಣ್ಮಕ್ಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ತಂದೆ ತಾಯಂದಿರು ಅರ್ಥ ಮಾಡ್ಕೊಂಡ್ರೆ ಎಲ್ಲನೂ ಸರಿ ಹೋಗುತ್ತೆ.
ಏನಿಲ್ಲ, ಈಗಿನ ಜನ್ರೇಷನ್ ಹೇಗಪ್ಪ ಅಂದರೆ ಆರಾಮಿರ್ಬೇಕು, ನಮ್ಮ ಲೈಫು ಎಂಜಾಯ್ ಮಾಡಬೇಕು, ಸಿಟಿಯಲ್ಲಿರಬೇಕು, ದೊಡ್ಡ ಸಿಟಿಗೆ ಹೋಗ್ಬೇಕು ಅಂತೇಳಿ. ಆದರೆ ಹಳ್ಳಿ ಲೈಫು ಯಾರಿಗೂ ಸಿಗೋಲ್ಲ, ಹುಡುಕಿದ್ರು ಸಿಗೋಲ್ಲ. ಆದರೂ ಹೋಗೋದೆಲ್ಲ ಅಲ್ಲಿ ಸಿಟಿಗೆ ಹೋಗ್ಬೇಕು, ನಾವು ದೊಡ್ಡ ಊರಲ್ಲಿರಬೇಕು, ನನ್ನ ಗಂಡ ಆಫೀಸಲ್ಲಿರ್ಬೇಕು, ಬೆಂಗಳೂರಲ್ಲಿರ್ಬೇಕು, ನಾನು ಹೋಟ್ಲಾಗ ಕೆಲಸ ಮಾಡೋದು ಪರವಾಗಿಲ್ಲ, ಬೆಂಗಳೂರು ಇರಬೇಕು, ಹಾಗೆ ಕೇಳೋದು. ಸಾಯಂಕಾಲ ಆದ ಕೂಡಲೇ ಎಲ್ಲ ತಿರ್ಗಾಕ್ ಹೋಗ್ಬೇಕು. ತಪ್ಪು ಹೆಣ್ಮಕ್ಳದ್ದು ಅಂತ ಹೇಳ್ತೀನಿ, ಅಪ್ಪ ಅಮ್ಮ ಅವ್ರದ್ದು ತಪ್ಪಿದೆ. ದುಡಿಮೆ ಮಾಡಿ ನನ್ನ ಹೆಂಡ್ತಿ ನನ್ನ ಮಗಳಿಗೆ ಸಾಕ್ತಾನೆ ಅಂತ ಯೋಚನೆ ಮಾಡೋಲ್ಲ. ಒಟ್ಟು ನನ್ನ ಮಗಳು ಆರಾಮಿರ್ಬೇಕು, ಬೆಂಗಳೂರು ಹೋದ್ರೆ ಆರಾಮಿರ್ತಾಳೆ, ದೊಡ್ಡ ಸಿಟಿಗೆ ಹೋದ್ರೆ ಆರಾಮಿರ್ತಾಳೆ ಅಂತೇಳಿ. ನೀವು ರೈತರಾಗಿ ಯಾಕೆ ಕಷ್ಟಪಡ್ಬೇಕು, ನಾವು ಆರಾಮಾಗಿ ಬೆಂಗಳೂರಲ್ಲಿ ಇರೋಣ ಅಂತೇಳಿ.
ಅಂದರೆ ಹಳ್ಳಿಗಳಲ್ಲಿ ಈಗಾಗಲೇ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗಿಬಿಟ್ಟಿದೆ, ಅದೊಂದು ಕಾರಣ ಇದೆ. ಆದ್ದರಿಂದ ಹೆಣ್ಣು ಮಕ್ಕಳು ಏನಾಗ್ತಾ ಇದೆ ಅಂದರೆ ಕಾಲೇಜ್ ಲೈಫನ್ನು ಮೊದಲು ನೋಡ್ತಿರ್ಲಿಲ್ಲ. ಈ ಕಾಲೇಜ್ ಸೇರಿದ ಮೇಲೆ ಬೇರೆಯವ್ರು ಯಾವ ಥರ ನಡೀತಾ ಇದ್ದಾರೆ ಅದನ್ನು ಆರಿಸ್ಕೊಂಡು ಮತ್ತು ಆ ಥರನೇ ಜೀವನ ಮಾಡಬೇಕು. ತಾವು ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಕಾಣ್ತದೆ ನಮಗೆ, ನೋಡ್ತೀವಿ ನಾವು. ಆದ್ದರಿಂದ ಅವರು ಬೇರೆಯವ್ರು ಮಾಡೋ ಪ್ಯಾಷನ್ಗಳು, ಬೇರೆಯವ್ರು ಮಾಡೋ ಥರ ಒಂದು ಕೆಲವೊಂದು ಆ್ಯಕ್ಟಿವಿಟೀಸ್ ನೋಡಿ ಹಳ್ಳಿಗಳಲ್ಲಿ ಏನೂ ಇಲ್ಲ, ನಾವು ಸಿಟಿಲೇ ಹೋಗಬೇಕು, ಸಿಟಿಲಿ ಜೀವನ ಒಳ್ಳೆಯದು. ಆ ಸಿಟಿಲಿ ಜೀವನ ನಾವು ನೋಡಿದ್ದೀವಿ. ಆ ಜೀವನ ಏನಿದೆ ಅಂದರೆ ಏನೂ ಇರಲ್ಲ ಅಲ್ಲಿ. ಬರೀ ಏನು ಗೊತ್ತಾ, ಅದು ಸಂಬಳ 10,000 ಸಂಬಳದಲ್ಲಿ ಜೀವನ ಮಾಡ್ಲಿಕ್ಕೆ ಕಷ್ಟ. ಬಾಡಿಗೆ ಮನೆಗೆ ಎಷ್ಟು ಕೊಡಬೇಕು, ಜೊತೆಯಲ್ಲಿ ಒಂದು ಹೋಟ್ಲಿಗೆ ಹೋದ್ರೂ ತುಂಬ ಎಕ್ಸ್ಪೆನ್ಸ್ ಆಗ್ತದೆ. ಆದ್ದರಿಂದ ಜನ ಏನು ಕೊಡ್ತಾರೆ, ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಮೊನ್ನೆ ತಾನೇ ಒಂದು ಊರಲ್ಲಿ ಒಂದು ನೆಂಟಸ್ತಿಕೆ ಆಯಿತು. ಆದರೆ ಆ ಹಳ್ಳಿಯಲ್ಲಿ 15 ಎಕರೆ ಜಾಗ ಇದೆ ಅವನಿಗೆ. ಆದರೆ ಹಳ್ಳಿಯಲ್ಲಿ ಜಾಗ ಇದ್ರೂ ಆ ಹುಡುಗಿ ಮದುವೆ ಆಗ್ಲಿಕ್ಕೆ ಒಪ್ಪಲಿಲ್ಲ. ಯಾಕಂದರೆ ಅವನು ವಿದ್ಯಾವಂತ, ಮತ್ತು ಅವನಿಗೆ ಬಿಸ್ನೆಸ್ ಇದೆ, ಎಲ್ಲ ಇದೆ. ಆದರೂ ನಾನು ಸಿಟಿಗೆ ಹೋಗಬೇಕು. ಸಿಟಿಗೆ ಯಾಕೆ ಹೋಗಬೇಕು? ಸಿಟಿಲಿ ಅವನು 25,000 ಸಂಬಳದ ಒಂದು ಹುಡುಗನ ಮದುವೆ ಆಗಿದ್ದಾಳೆ. ಯಾಕೆ ಕಾರಣ ಏನಂದರೆ ಸಿಟಿಲಿ ಇರ್ತೀನಿ ನಾನು, ಅದರಲ್ಲಿ ಜೀವನ ಆಗ್ತದೆ. ಮತ್ತು ಅದೊಂದೇ ಕಾರಣ ಹುಡುಗಿರನ್ನು ಯೋಚನೆ ಮಾಡ್ತಾಯಿಲ್ಲ. ತನ್ನ ಮಕ್ಕಳಾದಮೇಲೆ ಮಕ್ಕಳು ಯೋಚನೆ ಮಾಡ್ತಾ ಇರ್ತಾರೆ ಅವರು. ಮಕ್ಕಳಿಗೆ ಎಜುಕೇಷನ್ ಅಲ್ಲಿ ಒಳ್ಳೆ ಸಿಗುತ್ತೆ, ಆ ದೃಷ್ಟಿಯಿಂದ ನಾವು ಅಲ್ಲಿ ಹೋಗ್ಬೇಕಂತ. ಅದೆಲ್ಲ ಬಿಟ್ಟು ಈಗ ತುಂಬ ಕಷ್ಟ ಆಗ್ತಾಯಿದೆ ಹಳ್ಳಿ ಹುಡುಗರಿಗೆ. ಎಲ್ಲ ಸಮಾಜದಾಗಲಿ, ಎಲ್ಲ ಸಮಾಜದ ಹೆಣ್ಣು ಮಕ್ಕಳು, ಈಗ ಹೆಣ್ಣು ಮಕ್ಕಳ ಕೊರತೆ ಜೊತೆಗೆ ಈ ಒಂದು ಹಳ್ಳಿ ಹುಡುಗರನ್ನು ಹೇಟ್ ಮಾಡ್ತಾ ಇರೋದು, ಅದು ತುಂಬ ಸಮಾಜಕ್ಕೂ ಒಳ್ಳೆಯದಲ್ಲ, ನೆಕ್ಸ್ಟ್ ಇಡೀ ನಮ್ಮ ದೇಶಕ್ಕೂ ತುಂಬ ಕಷ್ಟ ಅನಿಸ್ತದೆ ನನಗೆ. ಆದ್ದರಿಂದ ಈ ಒಂದು ಹಳ್ಳಿ ಹುಡುಗರನ್ನು ಯಾಕೆ ನೀವು ಹೇಟ್ ಮಾಡ್ತಾ ಇದ್ದೀರಾ? ಕಾರಣ ಬೇಕಲ್ಲ. ಯಾಕಂದರೆ ಈ ಒಂದು ಊರಲ್ಲಿ ಜಮೀನು ಮಾಡಿಕೊಂಡು ಇದ್ದರೆ ಅದರದ್ದಷ್ಟು ಹೆಲ್ತ್ನೆಸ್ಸು ಎಲ್ಲ ಚಲೋ ಇರ್ತದೆ. ಆದ್ದರಿಂದ ಈ ಒಂದು ಹುಡುಗರು ಅದನ್ನು, ಹುಡುಗಿರು ಅದನ್ನು ಯೋಚನೆ ಮಾಡಬೇಕು. ಇನ್ನು ಮುಂದೆ ಎಲ್ಲ ಎಲ್ಲ ಕಾರಣಕ್ಕೂ ಹಳ್ಳಿ ಹುಡುಗರನ್ನು ಯಾಕೆ ಹೇಟ್ ಮಾಡ್ತಾಯಿದ್ರಂತ ಸ್ವಲ್ಪ ಯೋಚನೆ ಮಾಡಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.
ಇದ್ರ ಬಗ್ಗೆ ಹೇಳಬೇಕು ಅಂದರೆ, ಹಿಂದೆ ನಾವು ಹಳ್ಳಿಯಿಂದನೇ ಬಂದವರು. ಸುಮಾರು ನಮ್ಮ ತಂದೆದು 30-40 ಎಕರೆ ಜಮೀನು. ನಾವು 4 ಜನ ಹೆಣ್ಮಕ್ಳು, 5 ಜನ ಗಂಡು ಮಕ್ಕಳು. ಆದರೆ ನಾವು ಹಳ್ಳಿಯಲ್ಲೇ ಕಷ್ಟಪಟ್ಟು ಓದಿ ಮಾಡಿ ಸಿಟಿ ಬಂದ್ವಿ. ಆದರೆ ಈಗಿನ ಮಕ್ಕಳೇಂದರೆ ವಿದ್ಯೆ ಇರಲಿ ಅಂಥೇಳಿ ಎಲ್ಲ ತಂದೆ ತಾಯಿಗಳು ಮಕ್ಕಳನ್ನ ಸಿಟಿ ಕಳಿಸಿದಾಗ, ಓದೋಕ್ಕಂತ ಕಳಿಸಿದರೆ ಅವರು 100ಕ್ಕೆ ಅದರಲ್ಲಿ ಒಂದು 10% ಒಳ್ಳೆ ದಾರಿಯಲ್ಲಿ ಹೋಗ್ತಾರೆ. ಸ್ಟೂಡೆಂಟ್ಗಳಾಗಲಿ, ಹೆಣ್ಮಕ್ಳಾಗಲಿ, ಗಂಡಸರಾಗಲಿ, ಹೆಣ್ಮಕ್ಳಾಗಲಿ. ಬಾಕಿದವರೆಲ್ಲ ಅವರು ನಾವು ಅವ್ರ ಮಕ್ಕಳ ಭವಿಷ್ಯ ಚೆನ್ನಾಗಿಲ್ಲ ಅನ್ನೋ ಉದ್ದೇಶದಿಂದ ನಾವು ಸಿಟಿಗೆ ಕಳಿಸ್ತಿರ್ತೇವೆ. ಈಗ ಏನಾಗಿದೆ ಅಂದರೆ ತಂದೆ ತಾಯಿ ಮಾತುಗಳು ಯಾರು ಕೇಳೋದಿಲ್ಲ, ಈಗಿನ ಕಾಲದ ಮಕ್ಕಳು ಕೇಳೋದಿಲ್ಲ. ಆಮೇಲೆ ಏನಾರ ಕೇಳಿದರೆ, ಒಳ್ಳೇದು ಹೇಳಿದರೆ ಅವರು ಕ್ಷಣಿಕವಾಗಿ ಯೋಚನೆ ಮಾಡಿ ಆತ್ಮಹತ್ಯೆಗೆ ಪ್ರಯತ್ನ ಪಡ್ತಾರೆ. ಒಳ್ಳೆಯದು. ಆಮೇಲೆ ಲವ್ ಮ್ಯಾರೇಜ್ ಮಾಡೋದು ಕೇಳೋದು ತಪ್ಪು ಅಂತ ನಾವು ಹೇಳಲ್ಲ. ಅವ್ರ ಹುಡುಗಿ ಕಡೆ ತಂದೆ ತಾಯಿಗೆ ಕೋಚ್ಕೊಂಡು, ಹುಡುಗನ ಕಡೆ ತಂದೆ ತಾಯಿಗೆ ಇಟ್ಕೊಂಡು ಲವ್ ಮ್ಯಾರೇಜ್ ಆದರೆ 100ಕ್ಕೆ 90% ಸಕ್ಸಸ್ ಆಗ್ತವೆ. ಇಲ್ಲ ನಾನೇ ನಾನೇ ನೋಡ್ಕೊಂತೀವಿ, ನಾನೇ ಮಾಡ್ಕೊಂತೀವಿ, ನಾವೇ ಇಬ್ಬರೇ ಮಾಡ್ಕೊಂತೀವಿ ಅಂದರೆ ಅವು 100ಕ್ಕೆ 90% ಸಂಸಾರಗಳು ಸರಿ ಹೋಗಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಇದುವರೆಗೂ ಸರಿ ಹೋಗಿಲ್ಲ. ಹಾಗಾಗಿ ಈಗ ಜನ್ರೇಷನ್ ಏನಾಗಿದೆ ಅಂದರೆ, ಈಗ ಯಾರಿಗ ತಂದೆ ತಾಯಿ ಮಾತು ಕೇಳೋದಿಲ್ಲ, ಅಣ್ಣ ತಮ್ಮಗಳ ಮಾತು ಕೇಳೋದಿಲ್ಲ. ಇವರು ಏನಪ್ಪ ಒಂದು ಒಳ್ಳೆಯ ಒಂದು ಎಜುಕೇಷನ್ ಸಿಗಲಿ ಅಂತೇಳಿ ತಂದೆ ಹಳ್ಳಿಗಳಲ್ಲಿ ತಂದೆ ತಾಯಿಗಳು ಕಷ್ಟಪಟ್ಟು ಕಳಿಸಿದರೆ ಇವರು ದೀರ್ಘವಾಗಿ ಯೋಚನೆ ಮಾಡಲ್ಲ. ಚೆನ್ನಾಗಿದ್ರಂತೂ ಓಕೆ, ಕ್ಷಣಿಕಾಗಿ ಯೋಚನೆ ಮಾಡಿ ತಂದೆ ತಾಯಿ ಗಮನಕ್ಕೆ ಬರ್ದಂಗೆ, ಆಮೇಲೆ ಅವರ ಸ್ನೇಹಿತರ ಗಮನಕ್ಕೆ ಬರ್ದಂಗೆ ಎಲ್ಲೋ ಹೋಗ್ತಾರೆ, ಎಲ್ಲೋ ಮಾಡ್ತಾರೆ, ಲವ್ ಮಾಡ್ತಾರೆ, ಬೀಳ್ತಾರೆ. ಆಮೇಲೆ ಅವರಲ್ಲೇ ಭಿನ್ನಾಭಿಪ್ರಾಯ ಬಂದು ಆತ್ಮಹತ್ಯೆಗೆ ಪ್ರಯತ್ನ. ಇದು ಒಂಥರ ದುಃಖಕರಾದ ಸಂಗತಿ ಇದು. ಅದಕ್ಕೆ ಏನಪ್ಪ ಅಂದರೆ ಅದಕ್ಕೆ ಈಗಿನ ಜನ್ರೇಷನ್ ಇದೆ, ಅವರು ಅರ್ಥ ಮಾಡ್ಕೊಂಡು ಸಸೂತ್ರ ರೀತಿಯಲ್ಲಿ ಜೀವನ ಸಾಗಿಸಿದ್ರೆ ಯಾವ ಸಮಸ್ಯೆನೂ ಬರೋದಿಲ್ಲ. ಬರೀ ಸಣ್ಣ ಇದು ಆಸ್ತಿ ವಿಚಾರದಾಗೆ ಇದ್ರ ವಿಚಾರದಾಗೆ ಬರಲ್ಲ. ಬರೀ ಅವರು ಪ್ರೀತಿ ಮಾಡ್ತಾರೆ, ಏನೋ ಚೆನ್ನಾಗಿರ್ತದೆ ಮಾಡಿಬಿಡ್ತಾರೆ. ಆಮೇಲೆ ಏನು ಸಣ್ಣ ಪುಟ್ಟ ವಿಚಾರಕ್ಕೆ ಅವರು ಯಾವುದೋ ಒಂದು ಕಾರಣಕ್ಕೆ ಇರ್ತಕ್ಕಂಥ ಇದು ಡೈಲಿ ಟಿವಿಯಲ್ಲಿ ನೋಡ್ತಾರೆ ನೋಡಿ, ಈಗ 100ಕ್ಕೆ 90% ಬರೀ ಅವೇ ಕೇಸ್ ಇದ್ದಾವೆ. ಆಮೇಲೆ ಡೈವರ್ಸ್ ಕೇಸು ಅಷ್ಟೇ. ಈಗ 4 ಜನ ಹಿರಿಯರು ಸೇರಿ ಮದುವೆ ಮುಂಜೆ ಮಾಡಿ ಇದು ಮಾಡಿದ್ರೆ, ಯಾರ ಹೆಣ್ಣಿನ ಕಡೆ ತಪ್ಪು ಮಾಡಿದ್ರೆ ಗಂಡರು ಹೇಳ್ಬೋದು, ಗಂಡರ ತಂದೆ ತಾಯಿಗೆ ಬಿಟ್ಬಿಟ್ಟು ಅವರವರೇ ಲವ್ ಮಾಡ್ಕೊಂಡು ಮಾಡ್ತಂದ್ರೆ ಅವು 100ಕ್ಕೆ 90%, 99%, 90 ಅಲ್ಲ 90% ಸಕ್ಸಸ್ ಆಗಿ ನನ್ನ ಅನ್ಬೋದಲ್ಲಿ. ನನಗೀಗ ಹೆಚ್ಚು ಕಡಿಮೆ 78 ಏಜ್ ನಡೀತಾ ಇದೆ. ಅದಕ್ಕೆ ಏನಂದ್ರೆ ನಿಮ್ಮ ಮಾಧ್ಯಮದವರು, ಆಮೇಲೆ ಎಲ್ಲ ರಾಜಕಾರಣಿಗಳು, ಆಮೇಲೆ ಎಲ್ಲ ಬುದ್ಧಿ ವಿಚಾರವಾದಿಗಳು, ಅವರೆಲ್ಲ ಒಂದು ಕಡೆ ಸಭೆ ಸೇರಿಸ್ಬಿಟ್ಟು ಅವ್ರಿಗೆ ಒಂದು ತಿಳಿ ಹೇಳ್ಬೇಕು ಈಗಿನ ಜನ್ರೇಷನ್ಗೆ. ಅವಾಗ ಏನಾದ್ರೂ ಸ್ವಲ್ಪ ಸಮಾಜ ಸುಧಾರಣೆ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಈಗ ಹೆಣ್ಮಕ್ಳುಗಳು ಸಿಗ್ತಾಯಿಲ್ಲ ಗಂಡು ಮಕ್ಕಳಿಗೆ. ಆದರೆ ಹೆಣ್ಮಕ್ಳುಗಳು ತಿಳ್ಕೊಂಡಿಲ್ಲ ಏನಂತ, ಹಿಂಗೆ ಹಳ್ಳಿಗೆ ಮದುವೆ ಆದರೆ ಹುಡುಗರಿಗೆ ಹಾಗೆ ಹೀಗೆ ಅಂತ ಏನು ತಿಳ್ಕೊಂಡಿಲ್ಲ. ಹಂಗಾಗಿ ಹೆಣ್ಮಕ್ಳುಗಳು ಭಾಳ ಇದಾಗ್ತಿದ್ದಾರೆ. ಗಂಡು ಮಕ್ಕಳಿಗೆ ಹೆಣ್ಣೇ ಸಿಗ್ತಾಯಿಲ್ಲ ಎಲ್ಲೂ. ಹಳ್ಳಿ ಕಡೆ ಆಗಲಿ, ಪೇಟೆ ಕಡೆ ಆಗಲಿ, ಯಾವುದೇ ಒಂದು ಪ್ರತಿಯೊಂದು ಕೆಲ್ಸಕ್ಕಾಗಿದ್ರೆ ಸಿಗ್ತಾಯಿಲ್ಲ. ಎಲ್ಲ ಹೈ ಲೆವೆಲ್ಲೇ ಹುಡುಕ್ತಾರೆ, ಇಂಜಿನಿಯರ್ ಹುಡುಕ್ತಾರೆ. ಆಮೇಲೆ ಇಸ್ತ್ರಿ ಮಾಡೋನಿಗೆ ಆಗಲ್ಲ, ಆಮೇಲೆ ಯಾವುದೋ ಕೂಲಿ ಮಾಡ್ತಿದ್ದರೂ ಆಗಲ್ಲ. ಏನು ಸಾರ್, ಹಂಗಾಗಿ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ಹೆಣ್ಮಕ್ಳದ್ದು. ಆಮೇಲೆ ಗಂಡು ಮಕ್ಕಳಿಗಂತೂ ಹೆಣ್ಣಂತೂ ಸಿಗ್ತಾನೇ ಇಲ್ಲ. ಅವರು ಓದಿದ್ರು ಬೇಡಪ್ಪ ಹಳ್ಳಿ ಕಡೆ, ನಾನು ಎಲ್ಲ ಸಿಟಿ ಕಡೆಯೇ ನೋಡೋದು ಅಂತ ಇದು ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ ಸರ್ ಅದು.
ಬಂಗಾರ ಕೆಲಸ ಮಾಡಿದ್ರೆ ಆಗಲ್ಲ.
ಹಾಂ
ಜ್ಯುವೆಲ್ಲರಿ ಶಾಪಿಗೆ ಬೇಕು, ಬ್ಯಾಂಕ್ ಇಂಜಿನಿಯರ್ ಬೇಕು, ಬೆಂಗಳೂರಲ್ಲೇ ಬೇಕು, ಹಳ್ಳಿ ಕಡೆ ಆಗಲ್ಲ.
ಹಾಂ ಹಾಂ.
ಅದಕ್ಕೆ ಭಾರಿ ಸಮಸ್ಯೆ ಆಗಿದೆ. ಈ ಕೆಲವು ಗಂಡು ಮಕ್ಕಳೆಲ್ಲ ಒಂಥರ ಬೇಜಾರು ಮಾಡಿಕೊಂಡು ಏನೋ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಹಿಂಗಿಂಗೆ ಆಗ್ತಾಯಿದೆ. ಅದಕ್ಕೆ ಸಮಸ್ಯೆ ನೀವು ಬಗೆಹರಿಸ್ಬೇಕು ಸ್ವಲ್ಪ.
ಸರ್, ಈಗ ಮದುವೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಯಾಕೆಂತಂದ್ರೆ ಹುಡುಗಿಯರು ಎಜುಕೇಶನ್ ಆಗಿದೆ, ಎಜುಕೇಶನ್ ಸಿಕ್ಕಿದ್ದು, ಎಜುಕೇಶನ್ ತಗೊಂಡಿದ್ದು ಒಳ್ಳೇದು. ಆದ್ರೆ ಅವ್ರು ಎಲ್ಲರೂ ಅಪೇಕ್ಷೆ ಪಡ್ತಾ ಇರೋದು ಒಳ್ಳೆ ನೌಕರಸ್ಥ ಗಂಡ. ಈ ನೌಕರಸ್ಥ ಗಂಡನಿಗೆ ಅವ್ರು ಹುಡುಕಾಡಿದ್ರೆ ಈ ಹಳ್ಳಿಲಿ ಇರತಕ್ಕಂತ ರೈತಾಪಿ ವರ್ಗ ಏನು ಮಾಡ್ಬೇಕು? ಅದು ಈಗ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ರೈತಾಪಿ ವರ್ಗದ ಪ್ರತಿಯೊಬ್ಬ ಹುಡುಗರು ಯಾವುದೇ ಎಜುಕೇಟೆಡ್ ಹುಡುಗನಿಗೆ ಯಾವುದೇ ಒಬ್ಬ ಸಂಬಳದಾರ ನೌಕರಸ್ಥನಿಗೆ ಏನು ಕಡಿಮೆ ಏನಿಲ್ಲ. ಅವರು ಸಾಕಷ್ಟು ತೋಟ ಹೊಂದಿರ್ತಾರೆ, ಒಳ್ಳೆ ಮೈಯಲ್ಲೂ ಸಹ ಒಳ್ಳೆ ಫಿಟ್ನೆಸ್ ಆಗಿರ್ತಾರೆ, ಒಳ್ಳೆ ಯೋಗ್ಯ ವ್ಯಕ್ತಿತ್ವ ಹೊಂದಿರೋ ಹುಡುಗ ಆಗಿದ್ರು ಈ ಒಂದು ಕಲ್ತಿರೋ ಹುಡುಗಿಯರು ಪೇಟೆ ಒಂದು ವ್ಯಾಮೋಹಕ್ಕೆ ಆ ಹುಡುಗರನ್ನು ಇಷ್ಟಪಡ್ತಾ ಇಲ್ಲ. ಬಹಳ ಜನ ಆಗಿದ್ದಾರೆ. ಹಾಗಂತೇಳಿ ಅವ್ರು ಪೇಟೆ ಹುಡುಗರ ಹತ್ರ ಏನು ಅತಿ ಸುಂದರವಾದ ಒಂದು ಜೀವನ ನಡೆಸ್ತಾರ ಅಂತಂದ್ರೆ ಅದು ಸುಳ್ಳು. ಯಾಕಂತಂದ್ರೆ ಸಮರ್ಥವಾದ ಜೀವನ ನಡೆಸೋದಕ್ಕೆ, ಒಂದು ರುಚಿಕರವಾದ ಸಂಸಾರ ಕೊಡೋದಕ್ಕೆ ಹಳ್ಳಿ ಹುಡುಗರು ಸಮರ್ಥರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ್ರೆ ಈ ಹುಡುಗಿಯರಲ್ಲಿ ಈ ಒಂದು ಕೆಟ್ಟ ವ್ಯಾಮೋಹ ಜಾಸ್ತಿ ಆಗ್ಬಿಟ್ಟಿದೆ. ಫ್ಯಾಷನ್ಗೋಸ್ಕರ ಈ ಜೀವನ ಆಗ್ತದೆ. ಜೀವನ ಅವ್ರು ಮಾಡಿದ್ರು ಅಂತ ಇವರು, ಇವ್ರು ಮಾಡಿದ್ರು ಅಂತ ಅವ್ರು ಏನೋ ಮೊದ್ಲು ಹೇಳ್ತಿದ್ರಲ್ಲ, ಒಂದು ಕುರಿ ನೀರ್ ಕುಡಿಲಿಕ್ಕೆ ಹಳ್ಳಕ್ಕೆ ಜಾರ್ ಬಿತ್ತು ಅಂದ್ರೆ ಎಲ್ಲಾ ಕುರಿನೂ ಹಳ್ಳಕ್ಕೆ ಬಿತ್ತು ಅನ್ನೋ ರೀತಿಲಿ ಈ ಹುಡುಗಿಯರ ಒಂದು ಮನೋಭಾವನೆ ಆ ರೀತಿಯೆಲ್ಲ ಆಗ ಹೋಗ್ಬಿಟ್ಟಿದೆ. ಹಾಗಾಗಿ ಈಗ ಹುಡುಗಿಯರು ನೋಡ್ಬೇಕಿಲ್ಲ, ಇದೊಂದು ಒಂದು ಕಾಲಘಟ್ಟ, ನಂತರದಲ್ಲಿ ಅದನ್ನು ಒಂದು ಪರಿಣಾಮಕಾರಿಯಾಗಿ ಬದಲಾವಣೆ ಆಗಬಹುದು. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಜೀವನ ಅಂತಂದ್ರೆ ಏನು ಅಂತ ತದನಂತರ ಗೊತ್ತಾಗ್ತದೆ, ಪ್ರಥಮ ಭಾಗದಲ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ಕೆಲವೊಂದು ಹಳ್ಳಿ ಜೀವನವನ್ನು ನೋಡಿ, ಹಳ್ಳಿ ಅವರ ಸುಖ ಸಂತೋಷ ನೋಡಿ ಮುಂದಿನ ದಿನಗಳಲ್ಲಿ ಈ ಪೇಟೆ ಹುಡುಗಿಯರು, ಈ ನೌಕರಸ್ಥರು ಅನ್ನೋ ವ್ಯಾಮೋಹ ಇರೋರು ಬಿಟ್ಟು ಈ ಕಡೆ ವಾಲಿ ಬರ್ತಾರೆ ಅನ್ನೋದು ಒಂದು ವಿಶ್ವಾಸ ಇದೆ. ಆದ್ರೆ ಅದಕ್ಕೆ ತುಂಬಾ ಸಮಯಾವಕಾಶ, ಕಾಲ ಬೇಕು. ಹಾಗಾಗಿ ಹುಡುಗಿಯರಲ್ಲಿ ನಾನು ಇವತ್ತು ಕೇಳ್ಕೊಳ್ತಾ ಇದ್ದೇನೆ, ಎಲ್ಲಾ ಹುಡುಗರು ಅದನ್ನು ಹಳ್ಳಿಲಿ ಬೆಳೆದಿರ್ತಕ್ಕಂಥ ಹುಡುಗರು ಸಂಸಾರ ನಡೆಸೋದಕ್ಕೆ, ಪ್ರೀತಿ ವಿಶ್ವಾಸಕ್ಕೆ, ಆಮೇಲೆ ಒಂದು ಒಳ್ಳೆ ಜೀವನ ನಡೆಸೋದಕ್ಕೆ, ಒಳ್ಳೆ ಹೆಣ್ಣಿಗೆ ಒಂದು ಬಾಳ್ ಕೊಡೋದಕ್ಕೆ ಪ್ರತಿಯೊಂದು ಕೈಕಸುಬಿನವರು, ಈಗ ನಾವು ಎಲ್ಲಾ ಸಮಾಜದಲ್ಲೂ ನೋಡ್ತೇವಲ್ಲ, ಈ ಕೈಕಸುಬಿನವ್ರಿಗಿರ್ಬೋದು, ಹಳ್ಳಿಯವ್ರಿಗಿರ್ಬೋದು, ಹುಡುಗಿಯರು ಸಿಗ್ತಾ ಇಲ್ಲ. ಏನೋ ಒಂದು ಪೇಟೆಯಲ್ಲಿ ನೌಕರಿ ಇದ್ದಾರೆ ಅಂತಂದ್ರೆ ಅವರಿಗೆ ನಮ್ಗೆ ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಅಂತೇಳಿ ಬರ್ತಾ ಇದ್ದಾರೆ. ಹಾಗಾಗಿ ತುಂಬಾ ಈ ಕೈ ಕಸುಬಿನವ್ರದ್ದು, ಹಳ್ಳಿಯವ್ರದ್ದು ಜೀವನ, ಈ ಒಂದು ಮ್ಯಾರೇಜ್ ಲೈಫ್ ಅನ್ನು ನೋಡೋದು ತುಂಬಾ ಕಷ್ಟ ಆಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸಹ ಈ ಹುಡುಗಿಯರು ಅರ್ಥ ಮಾಡಿ ಎಲ್ಲರೂ ಜೀವನ ಮಾಡ್ಲಿಕ್ಕೆ ಸಮರ್ಥರು ಅಂತ ತಿಳ್ಕೊಂಡು ಎಲ್ಲರದ್ದು ಕೈ ಹಿಡಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ.